Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿಯಲ್ಲಿ ನಾವು ಮೆಂತ್ಯದ ಮುದ್ದೆನ ಹೇಗೆ ಮಾಡೋದು ಮತ್ತು ಯಾವ್ಯಾವ ಇಂಗ್ರೀಡಿಯೆಂಟ್ಸ ಹಾಕ್ಕೊಂಡು ಹಸಿಟ್ಟನ್ನ ನಾವು ತಯಾರಿಸ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಬಾಣಂತಿಯರಿಗೆ ಇದು ಆರೋಗ್ಯಕರವಾದ ಅಡಿಗೆಯಾಗಿದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡ್ದೇ. ಬನ್ನಿ ಫ್ರೆಂಡ್ಸ್, ಈಗ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಐದು ಥರ ಪದಾರ್ಥಗಳನ್ನ ನಾನಿಲ್ಲಿ ತಗೊಂಡಿದ್ದೀನಿ. ಹೆಸ್ರು ಕಾಳು, ಉದ್ದಿನಕಾಳು ಮತ್ತು ಮೆಂತ್ಯ, ಅಕ್ಕಿ, ಗೋಧಿ ಇಷ್ಟನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಇಲ್ಲಿ ನಾನು ಬಿಸಿಲಿಗೆ ಹಾರಾಕ್ತಾ ಇದ್ದೀನಿ. ಯಾಕಂದರೆ ಪೌಡ್ರ್ ಇರುತ್ತೆ, ಹಾಗಾಗಿ ನೀಟಾಗಿ ತೊಳ್ಕೊಂಡು ಬಿಸಿಲಿಗೆ ನಾನಿಲ್ಲಿ ಹಾರಾಕ್ತಾ ಇದ್ದೀನಿ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿದ ಮೇಲೆ ನಾವು ಇಲ್ಲಿ ಮಿಷಿನಿಗೆ ಕೊಟ್ಟು ಪೌಡ್ರು ಮಾಡಿಸ್ಕೊಂಡು ಬರ್ತೀವಿ. ಈ ರೀತಿ ನೀಟಾಗಿ ಒಣಗಬೇಕು. ಇಲ್ಲಿ ನಾನು ಅರ್ಧ ಕೆ ಜಿ ಮೆಂತ್ಯ, ಒಂದು ಕೆ ಜಿ ಹೆಸ್ರು ಕಾಳು, ಒಂದು ಕೆ ಜಿ ಉದ್ದಿನಕಾಳು, ಸ್ವಲ್ಪ ಅರ್ಧ ಕೆ ಜಿ ಅಕ್ಕಿ ಮತ್ತು ಅರ್ಧ ಕೆ ಜಿ ಗೋಧಿನ ತೊಗೊಂಡಿದ್ದೀನಿ. ನಾನು ಇಲ್ಲಿ ಮೆಂತ್ಯನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಯಾಕಂದರೆ ಕಹಿ ಜಾಸ್ತಿ ಆಗುತ್ತೆ, ಹಾಗಾಗಿ ಅರ್ಧ ಕೆ ಜಿಗೆ ಇಷ್ಟನ್ನು ನಾವು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ನೋಡಿ, ಈಗ ಪೌಡರ್ ಮಾಡಿಕೊಂಡು ತಂದಾಗಿದೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಪಾತ್ರೆಗೆ ನಾನು ಇಲ್ಲಿ ಸ್ವಲ್ಪನೇ, ನಾವು ಎಷ್ಟು ಮುದ್ದೆ ಮಾಡ್ತೀವಿ ಅಷ್ಟಕ್ಕೆ ನೀರು ಹಾಕ್ಕೋಬೇಕು. ಎರಡು ಗ್ಲಾಸು ಅಂದ್ಕೊಳ್ಳಿ, ಎರಡು ಮುದ್ದೆನ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪನೇ ಸ್ವಲ್ಪ ನಾನಿಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ. ನಮಗೆ ಸ್ವೀಟ್ ಏನು ಬೇಡ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಸ್ವೀಟ್ ಬೇಕಿರೋರು ಬೆಲ್ಲನ ಜಾಸ್ತಿ ಹಾಕ್ಕೋಬೋದು. ಈಗ ಸ್ವಲ್ಪ ಹಸಿಟ್ಟನ್ನ ನಾವಿಲ್ಲಿ ಅಂದರೆ ಹಿಟ್ಟನ್ನು ಹಾಕಿಬಿಟ್ಟು ಕದ್ರುತ್ತಾ ಇದ್ದೀವಿ. ಗಂಟಿಲ್ದ ರೀತಿ ಕದ್ರು ಬಿಟ್ಟು ಹಾಗೆ ಬಿಡಬೇಕಾಗುತ್ತೆ. ಅದು ಕುದಿ ಬಂದ ಮೇಲೆ ನಾವು ಇಲ್ಲಿ ನಾವು ಹಿಟ್ಟನ್ನು ಹಾಕಬೇಕಾಗುತ್ತೆ. ನೋಡಿ, ಇವಾಗ ಸ್ವಲ್ಪ ಹೊತ್ತು ಆದಮೇಲೆ ಕುದಿ ಬರ್ತಾ ಇದೆ. ಈಗ ನೋಡಿ, ನಾವು ಇಲ್ಲಿ ಹಿಟ್ಟನ್ನು ಹಾಕಬೇಕಾಗುತ್ತೆ. ಈಗ ನಾನು ಇಲ್ಲಿ ಎರಡು ಬೌಲು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಎರಡು ಮುದ್ದೆನ ಮೆಂತ್ಯ ಮುದ್ದೆನ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಎರಡು ಬೌಲ್ನ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ನೀರು ತಗೊಳ್ಳಿ. ನೀರು ಜಾಸ್ತಿ ಆಯಿತು ಅಂತ ಕಂಡಲ್ಲಿ ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಂಡು ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀರು ಜಾಸ್ತಿ ಕಂಡಲ್ಲಿ ಬೇಕಾದರೆ ತೆಗಿಬಹುದು. ತೆಗೆದುಬಿಟ್ಟು ನಾವು ನೀಟಾಗಿ ಮಾಡ್ಕೋಬೇಕಾಗುತ್ತೆ ಮುದ್ದೆನ. ಇದು ಬಾಣಂತಿಯರಿಗೆ ಮತ್ತು ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಸೊಂಟಕ್ಕೆ ತುಂಬಾ ಒಳ್ಳೆಯದು ಮಾತ್ರ ಇದು. ಮಕ್ಳಿಗೂ ಕೂಡ ಕೊಡಬಹುದು. ನೋಡಿ, ಈಗ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಹಾಗೆ ಬಿಡೋಣ. ನನಗೆ ಸ್ವಲ್ಪ ನೀರು ಜಾಸ್ತಿ ಆಗೋ ರೀತಿ ಕಾಣ್ತು, ಹಾಗಾಗಿ ಸ್ವಲ್ಪ ಹಸಿಟ್ಟನ್ನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಈಗ ಜಾಸ್ತಿ ಹೊತ್ತು ಬೇಯೋಕ್ಕೇನು ಬಿಡಬಾರ್ದು. ಈಗ ಹಾಗೆ ಗಂಟೆಲ್ಲ ಹೊಡೆಯೋ ರೀತಿ ತಿರುಗಿಸ್ತಾ ಇರಬೇಕು ನೀಟಾಗಿ. ನೋಡಿ, ಈ ರೀತಿ ತಿರುಗಿಸಿ ಸ್ವಲ್ಪ ಹೊತ್ತಾದಮೇಲೆ ಗ್ಯಾಸ್ ಮೇಲೆ ಈ ರೀತಿ ಗಂಟೆಲ್ಲ ಹೊಡಿಬೇಕು. ಈಗ ಕೆಳಗಡೆ ಇಟ್ಕೊಂಡು ನಾನು ನೀಟಾಗಿ ಮುದ್ದೆನ ತಿರ್ಕೋತೀನಿ. ನೋಡಿ, ಈ ರೀತಿ ಮಾಡ್ಕೋಬೇಕಾಗುತ್ತೆ. ಮೊದ ಮೊದಲು ಮಾಡೋರು ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಈಗ ನೀಟಾಗಿ ನಾನು ಕೆಳಗಡೆ ಇಳುಕ್ಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ನೀಟಾಗಿ ಮುದ್ದೆನ ಗಂಟೆಲ್ಲ ಹೊಡಿತಾ ಇದ್ದೀನಿ. ಯಾಕಂದರೆ ಮೆಂತ್ಯ ಅಂತ ಅಂದರೆ ಅಂಟಿನ ಥರ ಇರುತ್ತಲ್ಲ, ಹಾಗಾಗಿ ಬೇಗ ಇಲ್ಲಿ ಗಂಟಾಗ್ಬಿಡುತ್ತೆ. ನೋಡಿ, ಈ ರೀತಿ ನೀಟಾಗಿ ಹೊಂದಿಸ್ಕೋಬೇಕಾಗುತ್ತೆ ಮುದ್ದೆನ. ಈಗ ನಾನು ಮುದ್ದೆನ ಕಟ್ತಾ ಇದ್ದೀನಿ. ಸಿಹಿ ಬೇಕು ಅಂತಂದವರು ಬೆಲ್ಲನ ಜಾಸ್ತಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನೀಟಾಗಿ ಈ ರೀತಿ ಗಂಟೆಲ್ಲ ಹೊಡೆದು ಮುದ್ದೆನ ಮಾಡ್ಕೋಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಇದ್ರ ಜೊತೆ ಸಾಂಬಾರು ಕೂಡ ಹಾಕ್ಕೊಂಡು ತಿನ್ಬೋದು, ಇಲ್ಲ ತುಪ್ಪನ ಜಾಸ್ತಿ ಹಾಕ್ಕೊಂಡು ತಿನ್ನಬೇಕಾಗುತ್ತೆ. ನೋಡಿ, ಈ ರೀತಿ ರೆಡಿ ಆಯಿತು ಮೆಂತ್ಯದ ಮುದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.